ऐगिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते धनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्।
ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತೆ ಭದ್ರಾಯೈ ನಿಯತಾ ಪ್ರಣತಾಸ್ಮೃತಾಂ. ಎಲ್ಲ ಭಕ್ತ ಮಹಾಜನರಿಗೆ ನಮಸ್ಕಾರ. ಶ್ರೀ ಚಕ್ರಾನ್ವಿತ ಅಂಬಿಕಾ ಮಹಾಲಕ್ಷ್ಮೀ ದೇವಸ್ಥಾನ, second A cross, Kalidasa layout, Srinagar, Bengaluru. ಇಲ್ಲಿ ಇದೇ ಬರುವ ಇಪ್ಪತ್ತೈದನೇ ತಾರೀಕು ಶ್ರೀ ದುರ್ಗಾ ಹೋಮ ಮತ್ತು ಯೋಗಿನಿ ಬಲಿಯ ಪೂಜೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪೂಜೆಯ ವಿಶೇಷತೆ ಏನು ಅಂದ್ರೆ, ಸರ್ವದೃಷ್ಟಿ ಪರಿಹಾರ, ಕ್ಷತ್ರಿಮ ದೋಷ ನಿವಾರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಇರುವ ಅಡಚಣೆ ನಿವೃತ್ತಿ, ಧನ ಸಮೃದ್ಧಿ, ವಾಸಿಸುವ ಮನೆಯಲ್ಲಿ ಶಾಂತಿ ನೆಮ್ಮದಿ, ಮಕ್ಕಳಿಗೆ ಆಗತಕ್ಕಂತಹ ವಿದ್ಯಾಭ್ಯಾಸದ ಕೊರತೆಯ ನಿವಾರಣೆ ಮತ್ತು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಕಾರ್ಯಸಿದ್ಧಿಯಾಗುವಂಥದ್ದು ಮತ್ತು ಉತ್ತಮವಾದಂತಹ ಅಭಿವೃದ್ಧಿಯನ್ನ ಉಂಟು ಮಾಡುವಂತಹ ಫಲವನ್ನ ಈ ದುರ್ಗಾ ಹೋಮ ಮತ್ತು ಯೋಗಿನಿ ಪೂಜೆ, ಯೋಗಿನಿ ಬಲಿಯ ಪೂಜೆ ಕೊಡುವಂಥದ್ದು. ಅದೇ ರೀತಿಯಾಗಿ ಈ ಪೂಜೆಯನ್ನ ಒಬ್ಬೊಬ್ಬರೇ ಮಾಡಿಸ್ಬೇಕು ಅಂದ್ರೆ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತದೆ. ಅದೇ ಕಾರಣದಿಂದ ನಮ್ಮ ಈ ದೇವಾಲಯದಲ್ಲಿ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಸಾಮೂಹಿಕವಾಗಿ ಈ ಪೂಜೆಯನ್ನ ಏರ್ಪಡಿಸಿದ್ದೇವೆ. ತಾವುಗಳೆಲ್ಲರೂ ಆವತ್ತಿನ ದಿವಸ ತಮ್ಮ ಕೈನಲ್ಲಾದ ಸೇವೆಯನ್ನ ಕೊಟ್ಟು ಆ ಭಗವತಿಯ, ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ಒಂದು ಅವಕಾಶ ಇರ್ತದೆ. ಹಾಗೇನೆ ದುರ್ಗಾ ದುರ್ಗಾರ್ತಿ ನಾಶಿನಿ ಎನ್ನುವುದಾಗಿ ಶಾಸ್ತ್ರ ಹೇಳ್ತದೆ. ಅಂದ್ರೆ ದುರ್ಗಾ ಅಂದ್ರೆ ಕಷ್ಟ ಎನ್ನುವುದಾಗಿ ಒಂದು ಅರ್ಥ ಬರ್ತದೆ. ಕಷ್ಟವನ್ನ ಪರಿಹಾರ ಮಾಡುವವಳು ದುರ್ಗೆಯೇ ಆಗಿದ್ದಾಳೆ. ಅದೇ ಕಾರಣದಿಂದ ಜೀವನದಲ್ಲಿ ಏನೇನು ಯಾವ್ಯಾವ ಕಷ್ಟಗಳು, ಸಮಸ್ಯೆಗಳು ನಮಗೆ ಬಂದಿದ್ದಾವೆಯೋ ಆ ಕಷ್ಟಗಳನ್ನ ಪರಿಹಾರ ಮಾಡ್ಲಿಕ್ಕೆ ಆ ದುರ್ಗಾ ಪೂಜೆಯು ಅತ್ಯಂತ ಅನುಕೂಲವಾಗಿರ್ತದೆ ಎನ್ನುವಂತಹ ಮಾತು ಕೂಡ ಶಾಸ್ತ್ರ ಹೇಳುವಂತದ್ದು. ಅದೇ ರೀತಿಯಾಗಿ ಆವತ್ತಿನ ದಿವಸ ಭಕ್ತರಿಗೆ ಅನುಕೂಲವಾಗುವಂತಹ ಸೇವೆಗಳನ್ನ ದೇವಾಲಯದಲ್ಲಿ ಏರ್ಪಡಿಸಿದ್ದೇವೆ. ಯಾವುದಾದ್ರೂ ಒಂದು ಸೇವೆಯನ್ನ ಕೊಟ್ಟು ಆ ಭಗವತಿಯ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರರಾಗಬಹುದು.
ಜೂನ್ ಇಪ್ಪತ್ತೈದನೇ ತಾರೀಕು ಅಮಾವಾಸ್ಯೆಯ ದಿನದಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ದೇವಾಲಯದಲ್ಲಿ ದುರ್ಗಾ ಹೋಮ ಮತ್ತು ಯೋಗಿನಿ ಬಲಿಯ ಪೂಜೆ ಪ್ರಾರಂಭವಾಗ್ತದೆ. ತಾವೆಲ್ಲರೂ ಭಕ್ತಾದಿಗಳು ಸರಿಯಾದ ಸಮಯಕ್ಕೆ ಬಂದು ಪೂಜೆಯಲ್ಲಿ ಪಾಲ್ಗೊಳ್ಳಬಹುದು. ಹನ್ನೆರಡು ಗಂಟೆಗೆ ಪೂರ್ಣಾಹುತಿ, ಹನ್ನೆರಡು ಮೂವತ್ತಕ್ಕೆ ಮಹಾಮಂಗಳಾರತಿ, ಆಮೇಲೆ ಲಘು ಪ್ರಸಾದವನ್ನ ವಿನಿಯೋಗ ಮಾಡ್ತಾ ಇದ್ದೇವೆ. ಅದಲ್ಲದೆ ನೂರ ಒಂದು ರೂಪಾಯಿ ಪೂಜಾ ಸಂಕಲ್ಪ ಸೇವೆ, ಹೋಮದ ಸಂಕಲ್ಪ ಸೇವೆ ಮುನ್ನೂರ ಒಂದು ರೂಪಾಯಿ ಮತ್ತು ಹೋಮದ ಪೂರ್ಣ ಸೇವೆ ಸಾವಿರದ ಒಂದು ರೂಪಾಯಿ ಮತ್ತು ಸಂಪೂರ್ಣ ಸೇವೆ ಎರಡು ಸಾವಿರದ ಒಂದು ರೂಪಾಯಿ ಈ ರೀತಿಯಾದ ಕಾಣಿಕೆಯನ್ನ ಕೊಡ್ಲಿಕ್ಕೆ ಅವಕಾಶವಿರುತ್ತದೆ. ಆಯಾಯ ಕಾಣಿಕೆ ಕೊಟ್ಟವರಿಗೆ ವಿಶೇಷವಾದಂತಹ ಪ್ರಸಾದವನ್ನ, ಕಲಶವನ್ನ ಕೊಡುವಂತಹ ಪೂರ್ಣ ಪ್ರಸಾದವನ್ನ ಕೊಡ್ಲಿಕ್ಕಾಗ್ತದೆ. ಹಾಗೆ ವಿಶೇಷವಾಗಿ ಇದನ್ನ ಆನ್ಲೈನ್ ಅಲ್ಲಿ ಕೂಡ ನೀವು ಈ ಪೂಜೆಯನ್ನ ಹೆಸರನ್ನ ನೋಂದಾಯಿಸಬಹುದು. ಅದಕ್ಕೂ ಕೂಡ ಸಂಪೂರ್ಣವಾದ ಮಾಹಿತಿಯನ್ನ ಇಲ್ಲಿ ವಿಡಿಯೋದಲ್ಲಿ ಕೊಟ್ಟಿರ್ತೇವೆ. ಈ ಪೂಜೆಯಲ್ಲಿ ಪಾಲ್ಗೊಂಡವರ ಹೆಸರನ್ನ ನೋಂದಾಯಿಸಲಿಕ್ಕೆ ಅವಕಾಶವಿರ್ತದೆ ಮತ್ತು ಭಕ್ತಾದಿಗಳು ಈ ಪೂಜೆಗೆ ಧನ ಧಾನ್ಯ ದಿನಸಿಗಳನ್ನ ಕೂಡ ದೇವ ದೇವಸ್ಥಾನಕ್ಕೆ ತಲುಪಿಸಬಹುದು. ಇಂತಹ ಎಲ್ಲ ಅವಕಾಶಗಳನ್ನು ಕೂಡ ದೇವಸ್ಥಾನ ಏರ್ಪಡಿಸಿದೆ. ತಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೂಜೆಯಲ್ಲಿ ಪಾಲ್ಗೊಂಡು ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ.